ದೋಸ್ತಿ ಸರ್ಕಾರದಲ್ಲಿ ಉತ್ತರ ಕರ್ನಾಟಕ ಶಾಸಕರನ್ನ ಕಡೆಗಣಿಸಲಾಗ್ತಿದೆ ಅಂತ ಬೆಳಗಾವಿಯಲ್ಲಿ bjp ಶಾಸಕ ಅಭಯ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿರೋಧ ಮತ್ತು ಆಡಳಿತ ಪಕ್ಷದ ಶಾಸಕರಿಗೆ ಆದ್ಯತೆ ಇಲ್ಲ, ಅದೇ ದಕ್ಷಿಣ ಕರ್ನಾಟಕ ಶಾಸಕರಿಗೆ ದೋಸ್ತಿ ಸರ್ಕಾರದಲ್ಲಿ ಮನ್ನಣೆ ಹಾಕ್ತಿದ್ದಾರೆ. ಉತ್ತರ ಕರ್ನಾಟಕ ಶಾಸಕರಿಗೆ ಅನುದಾನ ಹಾಗೂ ಯೋಜನೆಗಳಿಗೆ ಮಂಜೂರಾತಿ ಸಿಗ್ತಿಲ್ಲ, ಅದೇ ದಕ್ಷಿಣದ ಶಾಸಕರ ಕೆಲಸಗಳು ಸರ್ಕಾರದಲ್ಲಿ ನಡೆಯುತ್ತಿದೆ. ಹೀಗೆ ತಾರತಮ್ಯ ಮುಂದುವರೆದರೆ ಚಳಿಗಾಲದ ಅಧಿವೇಶನದಲ್ಲಿ ನಮ್ಮ ಭಾವನೆ ವ್ಯಕ್ತಪಡಿಸಬೇಕಾಗುತ್ತೆ ಅಂತ bjp ಶಾಸಕ ಅಭಯ ಪಾಟೀಲ್ ಗಂಭೀರ ಆರೋಪ ಮಾಡಿದ್ದಾರೆ. ದೋಸ್ತಿ ಸರ್ಕಾರದಲ್ಲಿ ಉತ್ತರ ಕರ್ನಾಟಕದ ಶಾಸಕರನ್ನ ಕಡೆಗಣಿಸಲಾಗ್ತಿದೆ ಅಂತ ಬೆಳಗಾವಿಯಲ್ಲಿ bjp ಶಾಸಕ ಅಭಯ್ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿರೋಧ ಮತ್ತು ಆಡಳಿತ ಪಕ್ಷದ ಶಾಸಕರಿಗೂ ಕೂಡ ಆದ್ಯತೆ ಇಲ್ಲ, ಅದೇ ದಕ್ಷಿಣ ಕರ್ನಾಟಕ ಶಾಸಕರಿಗೆ ದೋಸ್ತಿ ಸರ್ಕಾರದಲ್ಲಿ ಮಣೆ ಹಾಕ್ತಿದ್ದಾರೆ. ಉತ್ತರ ಕರ್ನಾಟಕ ಶಾಸಕರಿಗೆ ಅನುದಾನ ಹಾಗೂ ಯೋಜನೆಗಳಿಗೆ ಮಂಜೂರಾತಿ ಕೂಡ ಸಿಗ್ತಿಲ್ಲ ಅನ್ನುವಂಥ ಆರೋಪವನ್ನ ಮಾಡಿದ್ದಾರೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ನಡೆಸಿರುವ ಚಿಟ್ಚಾಟ್ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಸಮ್ಮಿಶ್ರ ಸರ್ಕಾರ ಅಸ್ತಿತ್ವಕ್ಕೆ ಬಂದು 6 ತಿಂಗಳು ಆಗುವ ಹತ್ತಿರ ಬಂದಿದೆ. ಆದರೂ ಕೂಡ ಉತ್ತರ ಕರ್ನಾಟಕದ ವಿಚಾರದಲ್ಲಿ ದೋಸ್ತಿ ಸರ್ಕಾರದಲ್ಲಿ ಸಮ್ಮಿಶ್ರ ಏನೋ ಒಂದು ತಾರತಮ್ಯ ಇದೆ, ಅದು ಮುಂದುವರಿದೆ ಅನ್ನೋಂಥ ಆರೋಪ ಕೇಳಿ ಬರ್ತಾ ಇದೆ. ಹಾಗಾದರೆ ಯಾವ ರೀತಿ ಒಂದು ದೋಸ್ತಿ ಸರ್ಕಾರದಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ನಿರ್ಲಕ್ಷ್ಯ ತೋರಿಸಲಾಗ್ತಿದೆ ಅನ್ನೋದನ್ನು ನಮ್ಮ ಜೊತೆ BJP ಶಾಸಕರಿದ್ದಾರೆ ಅಭಯ್ ಪಾಟೀಲ್ ಅವರು ಕೇಳೋಣ. ಸರ್, ಉತ್ತರ ಕರ್ನಾಟಕ ವಿಚಾರದಲ್ಲಿ ದೋಸ್ತಿ ಸರ್ಕಾರದಲ್ಲಿ ಮಲತಾಯಿ ಧೋರಣೆ ಮುಂದುವರೆದಿದೆ, ಹೌದಾ?
ನಿಶ್ಚಿತವಾಗಿ ಉತ್ತರ ಕರ್ನಾಟಕದ ಶಾಸಕರ ಬಗ್ಗೆ ಮಲತಾಯಿ ಧೋರಣೆ ಅದ. ನೀವು ನೋಡ್ರಿ, ಗ್ರ್ಯಾಂಟ್ ರಿಲೀಸ್ದಲ್ಲಿ ಯಾವ ರೀತಿ ತಾರತಮ್ಯ ಆಗಿದ್ದದ ಅನ್ನೋದು ಉತ್ತರ ಕರ್ನಾಟಕ ಶಾಸಕರಿಗೆ. ವಿಶೇಷವಾಗಿ ಎಲ್ಲ ಇಲಾಖೆಗಳು, ಮ್ಯಾಕ್ಸಿಮಮ್ ಇಲಾಖೆ ಒಳಗೆ ಒಂದು ಅನುದಾನ ಕೊಡುವಂಥದ್ದು ಇರ್ಬೋದು, ಅದನ್ನು ಕಾರ್ಯಗತ ಮಾಡುವಂಥದ್ದು ಇರ್ಬೋದು, ಬಹುತೇಕ ದಕ್ಷಿಣ ಕರ್ನಾಟಕ ಶಾಸಕರಿಗೆ ಏನು ಹೆಚ್ಚಿಗೆ ಅನುದಾನ ಕೊಡ್ತಾ ಇದ್ದಾರೆ. ಮತ್ತು ನಮ್ಮಲ್ಲಂತೂ ಇನ್ನೂ ಅನುದಾನ ಬಿಡುಗಡೆನೂ ಆಗುವಂಥ ಪರಿಸ್ಥಿತಿ ಇಲ್ಲ. ಒಂದು, ಈ ಸರ್ಕಾರದಲ್ಲಿ ಉತ್ತರ ಕರ್ನಾಟಕ ಶಾಸಕರಿಗೆ ಆದ್ಯತೆಯೂ ಇಲ್ಲ. ಎರಡನೇದ್ದು, ವಿರೋಧ ಪಕ್ಷದ ಶಾಸಕರಿಗೂ ಆದ್ಯತೆ ಇಲ್ಲ. ಹಾಗಾಗಿ ಸರ್ಕಾರ ಈ ರೀತಿ ಆಡಳಿತ ಕೊಡೋದರಿಂದ ಜನಸಾಮಾನ್ಯಗಳ ಸಮಸ್ಯೆ ಏನಿರ್ತದೆ ಅವು ಇನ್ನಷ್ಟು ಉಲ್ಬಣಗೊಳ್ತಾ ಇದ್ದಾವೆ. ಅದ್ರ ಪರಿಣಾಮ ಬರುವಂಥ ವಿಧಾನಸಭೆ ಅಧಿವೇಶನ ಏನು ಬೆಳಗಾವಿಯಲ್ಲಿ ಆಗ್ತದೆ, ನಿಶ್ಚಿತವಾಗಿ ಆಗ್ತದೆ.
ಸರ್, ಪ್ರಮುಖವಾದುದು ಉತ್ತರ ಕನ್ನಡ ವಿಚಾರದಾಗ CM ಮಲತಾಯಿ ಧೋರಣೆ ತೋರಿಸ್ತಾನೆ ಮಾತ್ರ ಕೇಳಿ ಬಂದಿತ್ತು. ಇನ್ನೇನೋ ಚಳಿಗಾಲ ಅಧಿವೇಶನ ಹತ್ತಿರ ಬರ್ತಾ ಇದೆ. ಅದು ಈ ಭಾಗದ ಯಾವ ಶಾಸಕರು, ಅದು congress ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಯಾರೊಬ್ಬರು ಕೆಲಸಗಳು ಆಗ್ತಾ ಇಲ್ಲ. ವರ್ಗಾವಣೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಯಾಕೆ ಈ ರೀತಿ ಆಗ್ತಾ ಇದೆ, ಏನು ಕಾರಣ ಸರ್ ಇದಕ್ಕೆ?
ನಾನು ವಿಶೇಷವಾಗಿ ನನ್ನ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ನಾನು ಈಗ ಅನೇಕ ಯೋಜನೆಗಳನ್ನು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀನಿ. ಅವು ಇನ್ನೂ ತನಕ ಒಂದು ಹಂತಕ್ಕೂ ಬಂದಿಲ್ಲ. ಬರುವಂತಹ ಅಧಿವೇಶನ ಒಳಗೆ ಈ ಯೋಜನೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಲಿಲ್ಲ ಅಂತಂದರೆ ಅಧಿವೇಶನದಲ್ಲಿ ಯಾವ ರೀತಿ ಸರ್ಕಾರಕ್ಕೆ ನಮ್ಮ ಭಾವನೆಗಳನ್ನು ತಿಳಿಸ್ಬೇಕು ಅನ್ನೋದು ತಿಳಿಸ್ತೇನೆ ನಾನು.
ಸೊ ಇವಿಟ್ಟು ಅಭಯ್ ಪಾಟೀಲ್ ಹೇಳೋ ಮಾತು ಉತ್ತರ ಕರ್ನಾಟಕ ಜನರಿಗಷ್ಟೇ ಅಲ್ಲ, ಉತ್ತರ ಕರ್ನಾಟಕ ಶಾಸಕರನ್ನು ಕೂಡ ಈ ಒಂದು ದೋಸ್ತಿ ಸರ್ಕಾರದಲ್ಲಿ ನಿರ್ಲಕ್ಷ್ಯ ಮಾಡಲಾಗ್ತಾ ಇದೆ. ಬರುವಂಥ ಚಳಿಗಾಲ ಅಧಿವೇಶನದಲ್ಲಿ ಒಂದು ವೇಳೆ ದೋಸ್ತಿ ಸರ್ಕಾರ ನಮ್ಮ ಭಾವನೆಗಳಿಗೆ ಸ್ಪಂದಿಸದೇ ಇದ್ದರೆ ನಾವು ಒಂದು ದೋಸ್ತಿ ಸರ್ಕಾರಕ್ಕೆ ಸ್ಪಷ್ಟವಾದ ಎಚ್ಚರಿಕೆ ನೀಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಮಾತನಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, TV5 Belagavi.